ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಈ ವಿಡಿಯೋದಲ್ಲಿ ಭಾರತದ ಎರಡನೇ ಅತಿ ಉದ್ದವಾದ ನದಿ, ದಕ್ಷಿಣದ ಗಂಗೆ ಎಂದು ಕರೆಯಲ್ಪಡುವ Godavari ನದಿ ಉಗಮ ಸ್ಥಳವಾದ ಬ್ರಹ್ಮಗಿರಿ ಬೆಟ್ಟದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಬ್ರಹ್ಮಗಿರಿ ಬೆಟ್ಟವು ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ತ್ರಯಂಬಕ ಎಂಬಲ್ಲಿ ಕಂಡುಬರುತ್ತದೆ. Godavari ನದಿಯು ಬ್ರಹ್ಮಗಿರಿಯಲ್ಲಿ ಉಗಮವಾಗಲು ಒಂದು ಪೌರಾಣಿಕ ಹಿನ್ನೆಲೆ ಇದ್ದು, ಈ ಪ್ರದೇಶದಲ್ಲಿ ಹಿಂದೆ ಗೌತಮ ಮುನಿಗಳು ತಮ್ಮ ಹೆಂಡತಿ ಅಹಲ್ಯೆಯೊಂದಿಗೆ ವಾಸವಿದ್ದಾಗ ಅಚಾತುರ್ಯದಿಂದ ಗೋಹತ್ಯೆಗೆ ಕಾರಣವಾದರು. ಗೌತಮರ ಗೋಹತ್ಯಾ ಪಾಪ ನಿವಾರಣೆಗಾಗಿ ಇತರೆ ಋಷಿಮುನಿಗಳು ಗಂಗಾ ಸ್ನಾನ ಮಾಡುವ ಸಲಹೆ ನೀಡುತ್ತಾರೆ. ಇದರಿಂದ ಗೌತಮ ಋಷಿಗಳು ತಮ್ಮ ಹೆಂಡತಿಯಾದ ಅಹಲ್ಯೆಯೊಂದಿಗೆ ಬ್ರಹ್ಮಗಿರಿ ಬೆಟ್ಟದ ಮೇಲೆ 12 ವರ್ಷಗಳ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಳ್ಳುತ್ತಾರೆ. ಶಿವನು ಪ್ರತ್ಯಕ್ಷವಾಗಿ ಗೌತಮ ಮುನಿಗಳಿಗೆ ವರ ಕೇಳಲು ತಿಳಿಸಿದಾಗ ಗೌತಮರು ನಡೆದ ಎಲ್ಲ ವಿಷಯಗಳನ್ನು ತಿಳಿಸಿ ಗಂಗೆಯನ್ನು ಭೂಮಿಗೆ ಕಳಿಸುವಂತೆ ಕೇಳಿಕೊಳ್ಳುತ್ತಾರೆ. ಇದಕ್ಕೆ ಶಿವನು ಒಪ್ಪಿ ಗಂಗೆಗೆ ಭೂಮಿಗೆ ಹೋಗಲು ಆದೇಶಿಸಿದಾಗ ಗಂಗೆಯು ಒಪ್ಪುವುದಿಲ್ಲ. ಆದರೆ ಶಿವನು ಗೌತಮರಿಗೆ ವರ ನೀಡಿದ್ದ ಕಾರಣ ತಾಂಡವ ನೃತ್ಯವಾಡಲು ಆರಂಭಿಸಿದನು. ಇದರಿಂದ ಶಿವನ ಜಟೆಯಲ್ಲಿದ್ದ ಗಂಗೆ ಇದೇ ಬ್ರಹ್ಮಗಿರಿ ಬೆಟ್ಟದ ಮೇಲೆ ಹನಿ ಹನಿಯಾಗಿ ಬೀಳತೊಡಗಿದಳು. ಹೀಗೆ ಹನಿಯಾಗಿ ಬಿದ್ದ ಸ್ಥಳದಲ್ಲೇ Godavari ನದಿ ಉಗಮವಾಗಿ ಮುಂದೆ ರಾಮಾಯಣದಲ್ಲಿ ರಾಮನು ಬಹುದಿನ ನೆಲೆಸಿದ ವನವಾಸದ ನದಿ ತೀರವಾಗಿ, ರಾಮನ ತಂದೆ ದಶರಥನ ಅಸ್ಥಿ ವಿಸರ್ಜನೆಯ ನದಿಯಾಗಿ, ರಾಮನ ತಮ್ಮ ಲಕ್ಷ್ಮಣನು ರಾವಣನ ತಂಗಿ ಶೂರ್ಪನಖಿಯ ಮೂಗು ಕತ್ತರಿಸಿದ ಸ್ಥಳವಾಗಿ, ಸೀತೆಯು ಅಗ್ನಿಗಾಹುತಿಯಾದ ನದಿ ತೀರವಾಗಿ ಸಾಕ್ಷಿಯಾಗಿದೆ. ಈ ಬ್ರಹ್ಮಗಿರಿ ಬೆಟ್ಟವು ನಾಸಿಕ್ ನಗರದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದ್ದು, Trayambakeshwar ಜ್ಯೋತಿರ್ಲಿಂಗದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. Trayambakeshwar ದರ್ಶನವಾದ ನಂತರ ಬ್ರಹ್ಮಗಿರಿ ಬೆಟ್ಟ ಹತ್ತುವುದು ವಾಡಿಕೆ. ಭೂಮಟ್ಟದಿಂದ ಸುಮಾರು 3 ಕಿಲೋಮೀಟರ್ ದೂರ ಕಾಲ್ನಡಿಗೆಯಿಂದ ಮೆಟ್ಟಿಲುಗಳ ಮೂಲಕ ಕ್ರಮಿಸುವ ದಾರಿ ಇದಾಗಿದ್ದು, ಚಾರಣವು ಅತ್ಯಂತ ಅಪಾಯಕಾರಿ ಹಾಗೂ ರೋಮಾಂಚನವಾಗಿರುತ್ತದೆ. 90% ಮೆಟ್ಟಿಲುಗಳ ಮೂಲಕ ಸಾಗಿ ಬೆಟ್ಟದ ಮೇಲೆ ಬಂದರೆ ಗಂಗೆಯ ಹನಿಗಳು ಬಿದ್ದ ಸ್ಥಳಗಳು ಮೊದಲು ನಮಗೆ ಕಾಣಸಿಗುತ್ತವೆ. ಅಲ್ಲಿಂದ ಮುಂದೆ ನಮ್ಮ ಎಡಭಾಗದಲ್ಲಿ ಕಾಣಸಿಗುವುದೇ Godavari ನದಿಯುಗಮವಾದ ಸ್ಥಳ.
ಈ ನದಿ ಉಗಮವಾದ ಸ್ಥಳದಲ್ಲಿ ಗೌತಮ ಮುನಿಗಳು ತಮ್ಮ ಹೆಂಡತಿಯೊಂದಿಗೆ ತಪಸ್ಸಿಗೆ ಕುಳಿತಂತಹ ಜಾಗ ನೋಡಬಹುದು. ಇಲ್ಲಿ ಉಗಮವಾದ Godavari ನದಿಯು ಅಂತರ್ಗತವಾಗಿ ಪಕ್ಕದಲ್ಲಿ ಇರುವ ಇನ್ನೊಂದು ಪ್ರದೇಶದಲ್ಲಿ ಹೊರಬರುತ್ತಾಳೆ. ಈ ಸ್ಥಳದಲ್ಲಿ ಸಣ್ಣದಾದ ಮಂದಿರ ನಿರ್ಮಿಸಿ Godavari ಯ ಮೂರ್ತಿ ಪ್ರತಿಷ್ಠಾಪಿಸಿ ಪ್ರತಿದಿನ ಪೂಜಿಸಿಕೊಂಡು ಬರಲಾಗುತ್ತಿದೆ. ಗಂಗಾ ನದಿ ನೀರು ಎಷ್ಟು ಪವಿತ್ರವೋ ಅಷ್ಟೇ ಪಾವಿತ್ರ್ಯತೆ ಈ Godavari ನೀರಿಗೂ ಸಹ ಸಿಗುತ್ತದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬರೂ Godavari ನದಿ ನೀರನ್ನು ಗಂಗೆಯಂತೆ ಪೂಜಿಸಿ ತಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗುತ್ತಾರೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ಮಹಿಮೆಯುಳ್ಳ ಸ್ಥಳ ಕಾಣಸಿಗುತ್ತದೆ. ಅದುವೇ ಜಟಾಮಂದಿರ. ಈ ಸ್ಥಳದ ಮಹಿಮೆ ಏನೆಂದರೆ, ಶಿವನು ಗೌತಮರ ತಪಸ್ಸಿಗೆ ಮೆಚ್ಚಿ ಗಂಗೆಯನ್ನು ಭೂಮಿಗೆ ಹೋಗಲು ತಿಳಿಸಿದಾಗ ಇದಕ್ಕೆ ಒಪ್ಪದ ಗಂಗೆಯನ್ನು ಹೇಗಾದರೂ ಭೂಮಿಗೆ ಕಳುಹಿಸಬೇಕೆಂದು ಶಿವನು ತಾಂಡವ ನೃತ್ಯ ಮಾಡುವ ಸಂದರ್ಭದಲ್ಲಿ ಶಿವನ ಜಟೆಯಿಂದ ಕೂದಲುಗಳು ಕೆಳಬಿದ್ದ ಸ್ಥಳವಾಗಿದೆ. ಈ ಕೂದಲುಗಳಿಗೆ ಅಂಟಿದ ಗಂಗೆಯ ನೀರು ಇಂದಿಗೂ ಸಹ ಕಲ್ಲು ಬಂಡೆಗಳ ಮೇಲೆ ಜಿನುಗುತ್ತಿರುವುದನ್ನು ನೀವಿಲ್ಲಿ ನೋಡಬಹುದು. ಮಕ್ಕಳು ಹಾಗೂ ವೃದ್ಧರಿಗೆ ಹತ್ತಲು ಅಸಾಧ್ಯವಾದ ಅತ್ಯಂತ ಅಪಾಯ ಹಾಗೂ ಸಾಹಸಮಯದಿಂದ ಕೂಡಿದ ಈ ಚಾರಣವು ಕನಿಷ್ಠ 3ರಿಂದ 5 ಗಂಟೆಗಳ ಸಮಯ ತೆಗೆದುಕೊಳ್ಳುತ್ತದೆ.
ಇದಿಷ್ಟು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ 1608 ಮೀಟರ್ ಎತ್ತರದ ಬ್ರಹ್ಮಗಿರಿ ಬೆಟ್ಟದ ಚಾರಣ ಹಾಗೂ Godavari ನದಿಯು ಬ್ರಹ್ಮಗಿರಿ ಬೆಟ್ಟದ ಮೇಲೆ ಉಗಮವಾಗಲು ಇರುವ ಪೌರಾಣಿಕ ಹಿನ್ನೆಲೆಯಾಗಿದೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ Trayambakeshwar ಜ್ಯೋತಿರ್ಲಿಂಗದ ದರ್ಶನ ಹಾಗೂ ನಾಶಿಕ್ನಲ್ಲಿ ನೋಡಬಹುದಾದ ಸ್ಥಳಗಳ ಬಗ್ಗೆ ಮಾಹಿತಿ ನೀಡಿದ್ದು ತಾವುಗಳು ವೀಕ್ಷಿಸಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.